ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಇವತ್ತಿನ ದಿನ ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನಿಗಳ ದಿನಾಚರಣೆ 2024. ನಾವು ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜಲ್ಲಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಕರ್ನಾಟಕ ರಾಜ್ಯ ಚಾಲನಾ ಪರಿಷತ್ ಬೆಂಗಳೂರು ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇತರ ಸಂಸ್ಥೆಗಳೊಂದಿಗೆ ಇವತ್ತಿನ ದಿನ ಈ ಜಾಥಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ಈಗಾಗಲೇ ಗೊತ್ತಿದೆ, ರಕ್ತ ದಾನ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ. ಒಬ್ಬರು ರಕ್ತದಾನ ಮಾಡಿದ್ದಾರೆ ಅಂದರೆ ಸುಮಾರು 4 ಜನಕ್ಕೆ ಅದು ಉಪಯೋಗ ಆಗುತ್ತೆ. ಅದರಲ್ಲಿ ಬರುವಂಥ ಕಾಂಪೊನೆಂಟ್ಸ್ ಎಲ್ಲ ಸಪ್ರೇಟ್ ಮಾಡಿರುವಾಗ ಸುಮಾರು 4 ಜನಕ್ಕೆ ಅದು ಉಪಯೋಗ ಆಗುತ್ತೆ. ಈಗಾಗಲೇ ತಮಗೆ ಗೊತ್ತಿದೆ, Ballari ಜಿಲ್ಲೆಯಲ್ಲಿ ಸಾಕಷ್ಟು ರಕ್ತದಾನ ಮಾಡುವಂಥ ದಾನಿಗಳಿದ್ದಾರೆ, ಕಲೆಕ್ಷನ್ ಮಾಡ್ತಾ ಇದೀವಿ. ಆದರೂ ಸಹ ನಮ್ಮಲ್ಲಿ ಕಡಿಮೆ ಆಗ್ತಾ ಇರೋದು, ಕಡಿಮೆ ಸಂಗ್ರಹಣ ಆಗ್ತಾ ಇರೋದು ಕಂಡು ಬಂದಿದೆ. ಸೊ ಅದರಿಂದ ಎಲ್ಲರಿಗೂ ಈ ವಿನಂತಿ ಏನಂದರೆ, 18 ವರ್ಷ ಮೇಲ್ಪಟ್ಟಿರುವಂಥ ಎಲ್ಲರೂ ಸಹ ರಕ್ತದಾನ ಮಾಡ್ಬೋದು. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು. ಅವರು ಕೆಲವು ರಕ್ತ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕಾಗತ್ತೆ ಅಲ್ಲಿ. ಅದಾದ ನಂತರ ರಕ್ತವನ್ನು ತಗೊಂಬುವಂಥ ವ್ಯವಸ್ಥೆ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ತಾವು ಯಾವಾಗ ಬೇಕಾದ್ರೂ ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ನಡೆಯುವಂಥ ಸ್ಥಳದಲ್ಲೇನೋ ಮಾಡ್ಬೋದು, ಅಥವಾ ಇಲ್ಲಾಂದ್ರೆ ನೇರವಾಗಿ ವಿಮ್ಸ್ ಮೆಡಿಕಲ್ ಕಾಲೇಜ್ಗೆ ಹೋಗಿ ಅಲ್ಲಿನೂ ಸಹ ಕೊಡುವಂಥ ವ್ಯವಸ್ಥೆ ಇದೆ. ದಯವಿಟ್ಟು ರಕ್ತ ಕೊಡೋದ್ರಿಂದ ತಮ್ಗೆ ಏನನ್ನ ಅನಾನುಕೂಲ ಆಗುತ್ತೆ ಅಂತ ತಮ್ಮ ಇದರಲ್ಲಿದ್ದರೆ ಅದು ತಪ್ಪು ಕಲ್ಪನೆ. ಅದು ರಕ್ತ ಕೊಡೋದ್ರಿಂದ 3 ತಿಂಗಳಿಗೊಮ್ಮೆ ಇದನ್ನು ಕೊಡುವಂಥ ಅವಕಾಶ ಇದೆ. ರಕ್ತ ಕೊಡೋದ್ರಿಂದ ತಮ್ಮ ಜೀವನದಲ್ಲಿರುವಂಥ ಕೆಲವು ಕಾಂಪ್ಲಿಕೇಶನ್ಸ್ ಅಂತೀವಿ, ಹೈಪರ್ ಟೆನ್ಷನ್ ಆಗಲಿ, ಶುಗರ್ ಆಗಲಿ, ಇಂಥವು ಹಾರ್ಟ್ ಅಟ್ಯಾಕ್ ಆಗಲಿ, ಇಂಥವು ಕಡಿಮೆ ಆಗುತ್ತೆ ಅಂತ ಸರ್ವೆ ಹೇಳ್ತಾ ಇದೆ. ಸೊ ಅದರಿಂದ ತಾವೆಲ್ಲರೂ ತಮ್ಮಲ್ಲೇ ವಿನಂತಿಸ್ತಿದ್ದೀನಿ, ರಕ್ತದಾನ ಮಾಡುವಂಥ ಇದರಲ್ಲಿ ದಾನಿಗಳಾಗಿ ಮುಂದೆ ಬರಬೇಕಂತ ವಿನಂತಿಸ್ತೀನಿ.